ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಬಹುಶಃ ಮನುಷ್ಯನಿಗೆ ಜೈಲಿನಲ್ಲಿ ಸಿಗುವಂತಹ ಆ ಒಂದು ಅನುಭವಕ್ಕಿಂತ ಅತ್ಯಂತ ದೊಡ್ಡದಾಗಿರುವಂತಹ ಮಾನಸಿಕ ಹಿಂಸೆಯ ಒಂದು ಅನುಭವ ಬೇರೆ ಇನ್ಯಾವುದೂ ಇರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅನ್ಸುತ್ತೆ. ಒಬ್ಬ ವ್ಯಕ್ತಿಗೆ ಒಂದೇ ಒಂದು ಕೋಣೆಯಲ್ಲಿ ಸಾಕಷ್ಟು ದಿವಸಗಳ ಕಾಲ ಯಾವುದೇ ಒಂದು ಹೊರಗಿನ ಪ್ರಪಂಚದ ಒಂದು ಆತನಿಗೆ ಯಾವ ಸಂಪರ್ಕವೂ ಇಲ್ಲದೆ ಇರುವಂತಹ ರೀತಿಯಲ್ಲಿ ಒಬ್ಬಂಟಿಯಾಗಿ ಇಡುವಂತಹ ಆ ಮಾನಸಿಕ ಹಿಂಸೆ ಬಹಳ ದೊಡ್ಡದು ಅಂತ ಹೇಳಿ ಅನ್ಸುತ್ತೆ. ಹಾಗಾಗಿಯೇ ನಮ್ಮಲ್ಲಿ ಜೈಲು ಅನ್ನುವಂತಹ ಒಂದು ಪರಿಕಲ್ಪನೆ ಪ್ರಾರಂಭವಾಯಿತು. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಜೈಲನ್ನ ಎದುರುಗಡೆಯಿಂದನಾದರೂ ನೋಡಿಯೇ ನೋಡಿರ್ತೇವೆ. ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ, ಅಂದರೆ ನಮ್ಮ ದೇಶದಲ್ಲಿ ಇರುವಂತಹ ಅತ್ಯಂತ ದೊಡ್ಡ ಜೈಲುಗಳಲ್ಲಿ ಒಂದು ಅಂತ ಹೇಳಿ ಅನ್ನಿಸ್ಕೊಂಡಿರುವಂತಹ ಬಳ್ಳಾರಿ ಜೈಲಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೇನೆ. ಬಳ್ಳಾರಿ ಜೈಲು ಅಂತ ಹೇಳಿದರೆ ಅದು ಇಡೀ ದೇಶದಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿರುವಂತಹ ಜೈಲು ಅನ್ನುವಂತಹ ಒಂದು ಖ್ಯಾತಿ ಕೂಡ ಅದಕ್ಕಿದೆ. ಬ್ರಿಟಿಷರ ಕಾಲದಲ್ಲಿ ಅಂಡಮಾನಿನ ಸೆಲ್ಯುಲಾರ್ ಜೈಲನ್ನು ಬಿಟ್ಟರೆ ಅತ್ಯಂತ ದೊಡ್ಡದಾಗಿರುವಂತಹ ಎರಡನೇ ಜೈಲು ಅನ್ನುವಂತಹ ಒಂದು ಖ್ಯಾತಿ ಕೂಡ ಈ ಒಂದು ಬಳ್ಳಾರಿ ಜೈಲಿಗೆ ಇದೆ. ಅದರ ಜೊತೆಯಲ್ಲಿ ಸ್ವಾತಂತ್ರ್ಯದ ಒಂದು ಪೂರ್ವದಲ್ಲಿ, ಅಂದರೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಸುಮಾರು 1000 ಖೈದಿಗಳನ್ನು ಇಲ್ಲಿ ಬಂಧಿಸಿಡುವಷ್ಟು ದೊಡ್ಡದಾಗಿರುವಂತಹ ಜೈಲು ಇತ್ತು ಅನ್ನುವಂಥದ್ದು ಕೂಡ ನಮಗೆ ಒಂದು ಇತಿಹಾಸ ಹೇಳುತ್ತೆ. ಅದರ ಜೊತೆಗೆ ಈ ಒಂದು ಬಳ್ಳಾರಿ ಜಿಲ್ಲೆಯ ಕೇಂದ್ರ ಕಾರಾಗೃಹ, ಅದರ ಜೊತೆಯಲ್ಲಿ ಆಲಿಪುರದ ಬಯಲು ಕಾರಾಗೃಹ, ಅದರ ಜೊತೆಗೆ TB ಸ್ಯಾನಿಟೋರಿಯಂನ ಕಾರಾಗೃಹ ಅಂಥೇಳಿ ಮೂರು ವಿಭಾಗಗಳನ್ನಾಗಿ ಮಾಡಿ ಬ್ರಿಟಿಷರು ಈ ಒಂದು ಜೈಲನ್ನು ಬಳ್ಳಾರಿಯಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಆದರೆ ಅದು ಕಾಲಕ್ರಮೇಣದಲ್ಲಿ ಆಲಿಪುರದ ಜೈಲು ಮತ್ತು TB ಸ್ಯಾನಿಟೋರಿಯಂನ ಜೈಲು ಅದೆರಡು ಕೂಡ ಸ್ಥಗಿತಗೊಳ್ತವೆ. ಇವತ್ತು ಪ್ರಸ್ತುತ ಬಳ್ಳಾರಿಯ ಕೇಂದ್ರ ಕಾರಾಗೃಹ ಮಾತ್ರ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಅದರ ಮುಂದುವರೆದ ಭಾಗವನ್ನು ಒಂದಷ್ಟು ನಾವು ನೋಡ್ತಾ ಹೋಗೋದಾದರೆ, ಇದನ್ನು 1872ನೇ ಇಸ್ವಿಯಲ್ಲಿ ಈ ಜೈಲನ್ನು ಪ್ರಾರಂಭ ಮಾಡ್ತಾರೆ. ಅದು ಬ್ರಿಟಿಷರು ಬಳ್ಳಾರಿಯಲ್ಲಿ ಈ ಜೈಲನ್ನು ಪ್ರಾರಂಭಿಸಿದ್ದು. ಇವತ್ತಿಗೂ ಕೂಡ ಬ್ರಿಟಿಷರು ಕಟ್ಟಿರುವಂತಹ ಕಟ್ಟಡದ ಒಂದು ಇದರಲ್ಲೆಲ್ಲ ಇವತ್ತಿಗೂ ಕೂಡ ಬಳ್ಳಾರಿಯ ಜೈಲು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸುಮಾರು 18 ಅಡಿ ಎತ್ತರದ ಒಂದು ಕಾಂಪೌಂಡ್ ಗೋಡೆಯನ್ನು ಕೂಡ ನಾವು ಇವತ್ತಿಗೂ ಕೂಡ ಬಳ್ಳಾರಿ ಜೈಲಿನಲ್ಲಿ ನೋಡಬಹುದು. ಅದರ ಜೊತೆಯಲ್ಲಿ ಈ ಒಂದು ಜೈಲಿನಲ್ಲಿ ಸ್ವಾತಂತ್ರ್ಯದ ಪೂರ್ವಕ್ಕಿಂತ, ಅಂದರೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಯುದ್ಧ ಕೈದಿಗಳನ್ನು ಇಲ್ಲಿ ಬಂಧಿಸಿಡ್ತಾ ಇದ್ರು ಅಂತ ಹೇಳಿ ಇತಿಹಾಸ ನಮಗೆ ಮಾಹಿತಿಯನ್ನು ದೊರಕಿಸ್ಕೊಡುತ್ತೆ.
ಇದೆಲ್ಲದಕ್ಕಿಂತ ಮುಖ್ಯವಾಗಿ ಬಳ್ಳಾರಿ ಜೈಲಿನ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಇಲ್ಲಿ ಗಲ್ಲು ಶಿಕ್ಷೆಗೆ ಕೂಡ ಅವಕಾಶ ಇದೆ. ಅಂದರೆ ಯಾರಿಗಾದರೂ ಗಲ್ಲು ಶಿಕ್ಷೆ ಪ್ರಕಟ ಆಯಿತು ಕೋರ್ಟಿನಿಂದ ಅಂತ ಹೇಳಿದರೆ, ಭಾರತದಲ್ಲಿರುವಂತಹ ಗಲ್ಲು ಹಾಕುವಂತಹ ಕೆಲವೇ ಕೆಲವು ಜೈಲುಗಳಲ್ಲಿ ಬಳ್ಳಾರಿ ಜೈಲು ಕೂಡ ಒಂದು ಅಂತ ಹೇಳಿ ಅದನ್ನ ಹೇಳಲಾಗತ್ತೆ. ಇದರ ಜೊತೆಗೆ ಸುಮಾರು 16 ಎಕರೆ ವಿಸ್ತೀರ್ಣದಲ್ಲಿ ಈ ಒಂದು ಬಳ್ಳಾರಿ ಜೈಲನ್ನು ನಿರ್ಮಿಸಲಾಗಿದೆ. ಅದರ ಜೊತೆಗೆ ಪ್ರಸ್ತುತ ಇಲ್ಲಿ 415 ಖೈದಿಗಳನ್ನು ಬಂಧಿಸುವಷ್ಟು ಸಾಮರ್ಥ್ಯದ ಜೈಲು ಇದಾಗಿದೆ. ಸ್ವತಂತ್ರದ ಪೂರ್ವದಲ್ಲಿ ಸುಮಾರು 1000 ಜನರನ್ನು ಬಂಧಿಸ್ತಾ ಇದ್ರು. ಆದರೆ ಇವತ್ತು ಅದರ ಒಂದು ಪ್ರಮಾಣ ಕಡಿಮೆ ಆಗಿರೋದನ್ನು ಕೂಡ ನಾವು ನೋಡ್ಬೋದು. ಇದಷ್ಟು ಬಳ್ಳಾರಿ ಜೈಲಿನ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮೆಲ್ಲರ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.